ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಆಸ್ಪತ್ರೆಯ ಸರತಿ ಸಾಲಿನಲ್ಲಿ ನಿಂತು ಚೀಟಿಯನ್ನು ಪಡೆಯುವುದು ತಪ್ಪಿಸಿ. ಅದು ಹೇಗೆ ಅಂತೀರಾ? ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಸರತಿ ಸಾಲಿನಲ್ಲಿ ನಿಲ್ಲುವುದನ್ನು ತಪ್ಪಿಸಲು ಸರ್ಕಾರವು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ನಲ್ಲಿ ಆಸ್ಪತ್ರೆಯ QR code ಅನ್ನು ಸ್ಕ್ಯಾನ್ ಮಾಡುವುದರ ಮೂಲಕ ರೋಗಿಯ ಸಂಕ್ಷಿಪ್ತ ಮಾಹಿತಿಯನ್ನು ನೋಂದಾಯಿಸಿ ಟೋಕನ್ ನಂಬರ್ ಅನ್ನು ಪಡೆಯಬಹುದಾಗಿದೆ. ಈ ಟೋಕನ್ ನಂಬರ್ ಅನ್ನು ಆಸ್ಪತ್ರೆಯ ಸಿಬ್ಬಂದಿಗೆ ತೋರಿಸಿ ಕ್ಷಣಾರ್ಧದಲ್ಲಿ ನೀವು ಚೀಟಿಯನ್ನು ಪಡೆಯಬಹುದಾಗಿದೆ. ಇದನ್ನು ಮಾಡುವುದರಿಂದ ತಮ್ಮ ಸಮಯ ಹಾಗೂ ಸರತಿ ಸಾಲಿನಲ್ಲಿ ನಿಲ್ಲುವುದು ತಪ್ಪಿಸಬಹುದಾಗಿದೆ. ಇನ್ನು ಮುಂದೆ ದಯವಿಟ್ಟು ಕ್ಯೂನಲ್ಲಿ ನಿಲ್ಲಬೇಡಿ. ವೇಗವಾದ OPD ನೋಂದಣಿಯನ್ನು QR scan ಅನ್ನು ಮಾಡುವುದರ ಮೂಲಕ ನಿಮ್ಮ ಚೀಟಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮೊದಲಿಗೆ ನಿಮ್ಮ ಕ್ಯಾಮೆರಾ ಲೆನ್ಸ್ ಬಳಸಿ QR code ಅನ್ನು ಸ್ಕ್ಯಾನ್ ಮಾಡಿ ಅಥವಾ ಯಾವುದೇ ABDM ಸಕ್ರಿಯಗೊಳಿಸಿದ ಆ್ಯಪ್ ಮೂಲಕ ಸ್ಕ್ಯಾನ್ ಅನ್ನ ಮಾಡಿರಿ. ನಂತರದಲ್ಲಿ PHR application ಅನ್ನು ಸ್ಥಾಪಿಸಿ ಮತ್ತು ನಿಮ್ಮ ಆಭಾ ರಚಿಸಲು ನೋಂದಾಯಿಸಿ. ಮೂರನೆಯದಾಗಿ ನಿಮ್ಮ ಆಭಾ ಪ್ರೊಫೈಲ್ ನೀಡಿ ಆಸ್ಪತ್ರೆಯಲ್ಲಿ ನೋಂದಣಿ ಟೋಕನ್ ಅನ್ನು ಪಡೆಯಿರಿ. ನಾಲ್ಕನೆಯದಾಗಿ ಶೀಘ್ರ ಹಾದಿ ಸಾಲಿನಲ್ಲಿ ಟೋಕನ್ ತೋರಿಸಿ OPD ಚೀಟಿಯನ್ನು ತಕ್ಷಣ ಪಡೆಯಿರಿ. ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಪ್ರತಿನಿತ್ಯ ನೂರಾರು ಸಾರ್ವಜನಿಕರು, ರೋಗಿಗಳು, ರೋಗಿಯ ಸಂಬಂಧಿಕರು ಸರತಿ ಸಾಲಿನಲ್ಲಿ ನಿಂತು ಚೀಟಿಯನ್ನು ಪಡೆಯುತ್ತಿದ್ದಾರೆ. ಇದನ್ನು ತಪ್ಪಿಸಲು ಈ QR code ಅನ್ನು ಸ್ಥಾಪಿಸಲಾಗಿದೆ. ಇದರ ಸದುಪಯೋಗವನ್ನು ಸರ್ವರು ಪಡೆಯಲು ವಿನಂತಿ. ಪ್ರಕಟಣೆ: ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಪ್ಪಳ.